ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಎರಡು ಸಾವಿರದ ಹನ್ನೊಂದು ಮಾಡಲು ಒಂದು Maruti Suzuki WagonR V X I car ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮ್ಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಅರ್ಧಂಬರ್ಧ ನೋಡಿದರೆ ಅರ್ಧಂಬರ್ಧ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಈ ಗಾಡಿನ ಅಂದರೆ ಈ ವಿಡಿಯೋನ ಯಾರಾದರೂ ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದ್ಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ಸರ್ಚ್ ಮಾಡಿಕೊಂಡ್ರೆ ಆ ಚಾನಲಲ್ಲಿ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತ ಹೇಳ್ಬೋದು. ಕಾಂಟ್ಯಾಕ್ಟ್ ನಂಬರು ವೀಡಿಯೋ ಕೆಳಗಡೆ ಟೈಟಲಲ್ಲಿ ಇರುತ್ತೆ ವೀಕ್ಷಕರೇ. ಯೂಟ್ಯೂಬ್ ನೋಡ್ತಿರೋಂಥವ್ರಿಗೆ ಕಾಂಟ್ಯಾಕ್ಟ್ ನಂಬರ್ ಈಸಿಯಾಗಿ ಸಿಗುತ್ತೆ, ಆರಾಮಾಗಿ ನೀವು ಅವ್ರನ್ನೂ ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನೇ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ದಾರೆ, ಅವ್ರು ಏನೇನು ಹೇಳ್ಯಾರಂತೆ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ವೀಡಿಯೋನ ಆದಷ್ಟು ಪೂರ್ತಿ ನೋಡಿ.
ಹೇಳಿ ಸರ್, ಯಾವುದು ಮಾರುತಿ wagonr V X I ಅಲ್ಲ ಸರ್ ಅದು?
ಹೌದು sir.
Okay, ಮಾಡಲ್ ಎಷ್ಟಂದರೆ?
Sir two thousand eleven, second owner.
Okay, ಎರಡು ಸಾವಿರದ ಹನ್ನೊಂದು, ಸೆಕೆಂಡ್ ಓನರು.
ಹೌದು ಸರ್, ಹೌದು.
ಕಿಲೋಮೀಟ್ರ್ ಎಷ್ಟು ಹೊಡೆ ಸರ್?
ಸರ್ ಅದು ಒಂದು ಎಂಬತ್ತು ಸಾವಿರ ಓಡಿದೆ ಸರ್, ಎಂಬತ್ತು ಸಾವಿರ ಚಿಲ್ಲರೆ ಆಗಿದೆ.
ಓಕೆ, ಪ್ಯೂರ್ ಪೆಟ್ರೋಲ್ ಅಲ್ಲ?
ಹಾಂ, ಪ್ಯೂರ್ ಪೆಟ್ರೋಲ್ ಸರ್ ಅದು.
Okay, A C, power steering, power window ಎಲ್ಲ ವರ್ಕಿಂಗ್ ಇದಾವೆ ಸರ್?
ಎಲ್ಲ ವರ್ಕಿಂಗ್ ಇದೆ ಸರ್, ಎಲ್ಲ ವರ್ಕಿಂಗ್ ಇದೆ.
ಓಕೆ, ಗಾಡಿದು ಏನಾದರೂ ಕೆಲಸ?
ಸರ್ ಒಂದು ರುಪೀಸ್ ಕೆಲಸ ಇಲ್ಲ ಸರ್ ಅದರಲ್ಲಿ.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ಎಲ್ಲ ಮಟ್ಟಿದಾವೆ ರನ್ನಿಂಗು?
ಸರ್ ಇನ್ನೂ ಒಂದು ಒಂದೂವರೆ ವರ್ಷ ಬರ್ತದೆ ಸರ್ ಇನ್ನು.
ಡಾಕ್ಯುಮೆಂಟ್ಸ್ ಎಲ್ಲ ಇನ್ನು ಒಂದು ವರ್ಷ ತನಕ ಇದಾವಾ?
ಇನ್ಸೂರೆನ್ಸ್ ಒಂದು ವರ್ಷ ಇದೆ, ಎಫ್ ಸಿ ಇನ್ನೂ ಒಂದು ವರ್ಷ ಒಂದೂವರೆ ವರ್ಷ ಇದೆ ಸರ್.
ಹ್ಞೂ
ಜುಲೈ ನೆಕ್ಸ್ಟ್ ಜುಲೈ ಬರುತ್ತೆ.
ಓಕೆ, tyre percentage?
ಒಂದು ಹ್ಞೂ Sir ninety percent ಇದೆ ಸರ್.
ಓಕೆ, ಇವು ಏನು ಮ್ಯಾಗ್ವಿಲ್ ಅಂದ್ರೆ?
ಮ್ಯಾಗ್ವಿಲ್ ಸರ್, ನಾಲ್ಕು ಮ್ಯಾಗ್ವಿಲ್ ಬರುತ್ತೆ ಸರ್.
ಓಕೆ, ನಾಲ್ಕು ಮ್ಯಾಗ್ವಿಲ್ ಇದಾವೆ, ಸ್ಟೆಪ್ನಿ ಮಾತ್ರ ನಾರ್ಮಲ್ ಆಗಿದೆಯಾ?
ನಾರ್ಮಲ್ ಇದೆ ಸರ್.
ಓಕೆ, ಈಗ ಗಾಡಿ ಏನು ಡೆಂಟು ಸ್ಕ್ರ್ಯಾಚು ಆ ಥರ ಏನಿಲ್ಲ ಸರ್?
ಇಲ್ಲ ಸರ್, ಆ ಥರದ್ದು ಏನಿಲ್ಲ.
ಓಕೆ, ತಗೊಳ್ಳೋರು ಏನು ಖರ್ಚಿಲ್ಲ ಗಾಡಿದು?
ಖರ್ಚು ಏನಿಲ್ಲ ಸರ್.
ಆರಾಮ್ ಪೆಟ್ರೋಲ್ ಹಾಕ್ಸ್ಕೊಂಡು ಹೊಡಿಬೋದು.
ಹೊಡಿಬೋದು ಸರ್, ಹೊಡಿಬೋದು.
ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಗಾಡೀಲಿ?
ಸರ್ ಅದರಲ್ಲಿ spoiler, Android system, reverse camera,
ಹ್ಞೂ ಹ್ಞೂ
ಎಕ್ಸ್ಟ್ರಾ ಕುಷನ್ ಎಲ್ಲ ಆಲ್ಟರ್ನೇಟ್ ಇದೆ ಸರ್ ಅದರಲ್ಲಿ. ಎಕ್ಸ್ಟ್ರಾ ಕುಷನ್ ಮತ್ತೆ ಚೆನ್ನಾಗಿ ಮಾಡಿಸಿದ್ದೀನಿ ಸರ್ ಅದು.
ಹಾಂ ಹಾಂ ಓಕೆ, ಸೀಟೆಲ್ಲ ಚೆನ್ನಾಗಿದಾವಾ?
ಹ್ಞೂ ಸರ್, ತುಂಬ ಚೆನ್ನಾಗಿದೆ.
ಓಕೆ, ಎಲ್ಲಿ ಸರ್ ಅದು ಗಾಡಿದು?
Davangere ಸರ್.
Davangere ಸಿಟಿನಾ?
ಹೌದು ಸರ್.
ಓಕೆ, ಏನಾದರೂ ಗಾಡಿ ರೇಟು?
ಸರ್ ಒಂದು ಟೂ ಏಯ್ಟಿ ಫೈವ್ ಹೇಳ್ತೀನಿ ಸರ್.
ಎರಡು ಎಂಬತ್ತೈದು.
ಹೌದು.
ಏನು ಕಮ್ಮಿ ಆಗುತ್ತಾ?
ಹಾಂ ಸರ್, ಒಂದು ಹತ್ತು ಸಾವಿರ ಹೆಚ್ಚು ಕಡಿಮೆ ಬಂದರೆ ಬಿಟ್ಕೊಡ್ತೀನಿ ಸರ್.
ಹತ್ತು ಸಾವಿರ?
ಹೌದು ಸರ್.
ಓಕೆ, ನೋಡಿ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಬಂದರೆ ಏನಾದರೂ ಇನ್ನೂ ಸ್ವಲ್ಪ ಡಿಸ್ಕೌಂಟ್ ಮಾಡಿಕೊಡಿ.
ಅದು ಎಕ್ಸ್ಪೆನ್ಸಿಂಗ್ ಖರ್ಚೇ ಭಾಳ ಆಗ್ಬಿಡುತ್ತೆ ಸರ್, ಹಂಗಾಗಿ ಎಕ್ಸ್ಟ್ರಾ ಫಿಟ್ಟಿಂಗ್ಸೇ ಭಾಳ ಇದೆ ಸರ್ ಅದರಲ್ಲಿ.
ಓಕೆ. ಹ್ಞೂ ಹ್ಞೂ ಸರಿ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿರಲಾ?
ಹೌದು ಸರ್, ಹೌದು, ಅದೇ.
ಓಕೆ ಸರ್, ಆಯಿತು.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದುಬಿಟ್ಟು ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಇದು ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲ, ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರಿಗೆ ಕಾಲ್ ಮಾಡಬೇಡಿ. ನಿಮ್ಮ ಗಾಡಿ ಸೇಲ್ಗಿದ್ದರೆ ಮಾತ್ರ ವಾಟ್ಸಪ್ಪಲ್ಲಿ ನಂಬರ್ ಫೋಟೋಸ್ ಕಳಿಸಿದರೆ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತೀವಿ.